ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದ ಪತ್ರಿಕಾ ಭವನದ ಪಕ್ಕದಲ್ಲಿರುವ ಬಿದ್ರಿ ಸಾಂಸ್ಕೃತಿಕ ವೇದಿಕೆಯ ಶ್ರೀಮತಿ ರೇಖಾ ಅಪ್ಪಾರಾವ್ ಸೌದಿಯವರ ನಿವಾಸದ ಆವರಣದಲ್ಲಿ ಬಿದ್ರಿ ಸಾಂಸ್ಕೃತಿಕ ವೇದಿಕೆಯ ಮಹತ್ತರವಾದಂಥ ಸಭೆ ನಡೆಯಿತು. ಈ ಸಭೆಯಲ್ಲಿ ಇದೇ ಡಿಸೆಂಬರ್ 14 ಮತ್ತು 15ರಂದು ನಡೆಯಲಿರುವ ಬಿದ್ರಿ ಸಾಂಸ್ಕೃತಿಕ ವೇದಿಕೆಯ ವಿವಿಧ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ನಡೆಸುವ ಜೊತೆಗೆ ಮನೋರಂಜನೆ ಕಾರ್ಯಕ್ರಮ ಮತ್ತು ಪ್ರತಿಭಾವಂತ ಮಕ್ಕಳಿಗೆ ವಿಶೇಷ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲು ಈ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಸಭೆಯಲ್ಲಿ ಆನಂದ್ ದೇವಪ್ಪ, ಬಾಬು ಅಲಿ, ಪೃಥ್ವಿರಾಜ್ ಎಸ್, ಸುನೀಲ್ ಕುಲಕರ್ಣಿ, ಸುನೀಲ್ ಭಾವಿಕಟ್ಟಿ, ಶಿವರಾಜ್ ಯಮಾದರ್, ಎನ್.ಎಸ್. ಕುಲಕರ್ಣಿ, ನಟರಾಜ್ ಪಾಟೀಲ್, ಶ್ರೀಮತಿ ಪಾರ್ವತಿ ಸುನಾರೆ, ಶ್ರೀಮತಿ ಮಂಗಲಾ ಭಾಗವತ್, ಶ್ರೀಮತಿ ಸೇರಿದಂತೆ ಅನೇಕರು ಈ ಸಭೆಯಲ್ಲಿ ಮಾತನಾಡಿ ಬಿದ್ರಿ ಸಾಂಸ್ಕೃತಿಕ ವೇದಿಕೆ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದ ವಿಶೇಷ ಮಾತುಗಳನ್ನು ಮತ್ತು ಸಲಹೆ ಸೂಚನೆಗಳನ್ನು ಅವರು ನೀಡಿದರು. ಈ ಕಾರ್ಯಕ್ರಮದ ವಿಶೇಷತೆ ಇದೇ ಡಿಸೆಂಬರ್ 14 ಮತ್ತು 15ರಂದು ನಡೆಯಲಿದೆ. ಬನ್ನಿ ಕೇಳೋಣ.
ತೆರೆದ ಕಂಗಳ ಉದಕ ಸುರಿಸಿ, ತೆರೆದ ಕಂಗಳ ಉದಕ ಸುರಿಸಿ, ತೊಳೆದು ಎನ್ನ ಮನವನು. ಕಣ್ಣ ಹನಿಯು ಮಣಿಯ ತೆರದಿ, ಕಣ್ಣ ಹನಿಯು ಮಣಿಯ ತೆರದಿ, ಕಣ್ಣಿನೊಡವೆ ಕಾಯಿತು. ತುಟಿಗೆ ಬಂದ ಮಾತು ತಿರುಗಿ, ತುಟಿಗೆ ಬಂದ ಮಾತು ತಿರುಗಿ, ಬಂದ ಕಡೆಗೆ ಹೋಯಿತು. ಸಂಜೆಗೆನ್ನ ಪಯಣವೆಂದು ತಿಳಿದಳೆನ್ನ ಸುಂದರಿ, ನನ್ನ ಮುಂದೆ ಬಂದು ನಿಂತು ತಡೆದಳಿಂತು ವಿನಯದಿ. ಸಂಜೆಗೆನ್ನ ಪಯಣವೆಂದು ತಿಳಿದಳೆನ್ನ ಸುಂದರಿ ಸುಂದರಿ. ಮುಗಿಲ ಹಿಂದೆ ಹಗಲು ಜಾರಿ ಹೊನ್ನ ಬೆಳಕನ್ನೆರೆಯಿತು. ಮುಗಿಲ ಹಿಂದೆ ಹಗಲು ಜಾರಿ ಹೊನ್ನ ಬೆಳಕನ್ನೆರೆಯಿತು. ಮೌನದೊಳಗೆ ಪ್ರೇಮ ತೋರಿ ಹಂಬಲದ ಮಳೆಗರೆಯಿತು. ನಲ್ಲೆ ಮುಡಿದ ಮಲ್ಲೆ ಅರಳು ಇಲ್ಲೇ ನಿಲ್ಲಿರೆಂದಿತು. ಕೋರೆಗಣ್ಣಿನ ಒಂದು ಹೊರಳು ಹೋಗಬೇಡಿರೆಂದಿತು. ಸಂಜೆಗೆನ್ನ ಪಯಣವೆಂದು ತಿಳಿದಳೆನ್ನ ಸುಂದರಿ, ನನ್ನ ಮುಂದೆ ಬಂದು ನಿಂತು ತಡೆದಳೆಂತು ವಿನಯದಿ. ಸಂಜೆಗೆನ್ನ ಪಯಣವೆಂದು ತಿಳಿದಳೆನ್ನ ಸುಂದರಿ ಸುಂದರಿ.
ಚರಣಗಳು. ಇಲ್ಲಿಗೆ ಅಪ್ಪಾರಾವ್ ಸವದಿ ಇಲ್ಲಿ ಯಾರ್ಯಾರಿಗೆ ಕರೆದಾರೆ ಎಲ್ಲರೂ ಒಂದೊಂದು ಕ್ಷೇತ್ರದಾಗ ಅವ್ರದ್ದೇ ಆದಂಥ ವ್ಯಕ್ತಿತ್ವ ಇರ್ತಕ್ಕಂಥ, ಅವ್ರದ್ದೇ ಆದಂಥ ಕೊಡುಗೆ ಇರ್ತಕ್ಕಂಥ ಜನರಿಗೆ ಒಂದು ಕಡೆ ಸೇರ್ಸ್ಯಾರ. ಸಣ್ಣವರು ದೊಡ್ಡವರು ಅಂಬಲ್ಲೇ ಪ್ರತಿಯೊಂದು ವ್ಯಕ್ತಿ ಬಲ್ ಒಂದು ಸಂಘಟನೆ ಮಾಡ್ತಕ್ಕಂಥ ಅಥವಾ ಯಾವುದೇ ಒಂದು ಕ್ಷೇತ್ರಕ್ಕೆ ಅವ್ರ ಸೇವೆ ಸಲ್ಲಿಸ್ತಕ್ಕಂಥ ಜನರು ಇಲ್ಲಿ ಕುಂತಿರಿ. ಬಿದ್ರಿ ಕಾರ್ಯಕ್ರಮದಂತೂ ಪೂರ್ಣ ತಯಾರಿ ನೀವು ಮಾಡ್ಕೊಂಡಿರಿ. ಹರಟೆ ಕಟ್ಟೆದ ಕಾರ್ಯಕ್ರಮ ಆಗಿತ್ತು, ಸುಗಮ ಸಂಗೀತ ಕಾರ್ಯಕ್ರಮ ಆಗಿರ್ಬೋದು, ಮೇನ್ ಏನು ಕಾರ್ಯಕ್ರಮದ ಸಂಗೀತದ ಆ ಕಾರ್ಯಕ್ರಮದ್ದು ಎಲ್ಲ ತಯಾರಿಗಳಾಗಿವೆ. ಏನು ಉಳಿದಿದ್ದು ಒಂದದ, ನಿಮ್ಮ ಜೊತೆಗೆ ಇಲ್ಲಿದ್ದಂಥ ಜನ ಯಾವತ್ತೂ ಇದ್ದೀವಿ, ನಾವು ಇರ್ತೀವಿ, ಮತ್ತು ನಾವು ಎಲ್ಲ ರೀತಿಯಿಂದ ನಿಮ್ಮ ಜೊತೆ ಇರ್ತೀವಿ. ಈ ಏನು ಸಭೆ ಅದ, ಈ ಸಭೆನೇ ನಿಮ್ಮ ಯಶಸ್ವಿನ ಗುಟ್ಟು ಅಂತೇಳಿ ಹೇಳಕ್ಕೆ ಬಯಸ್ತೀನಿ. ಯಾರೂ ಒಂದು ಕಾರ್ಯಕ್ರಮ ಮಾಡಿಲ್ಲ, ಎಲ್ಲರೂ ಕಾರ್ಯಕ್ರಮ ಮಾಡೋರು ಇದ್ದೇವೆ. ಸಣ್ಣದ ಕಾರ್ಯಕ್ರಮ ಮಾಡಲಿ, ದೊಡ್ಡ ಕಾರ್ಯಕ್ರಮ ಮಾಡಲಿ, ಕಟ್ಟ ಕಡೆ ಮನೆ ಕುಂತಿದ್ರು ಹೇಳ್ಕೊಂಡು ನಮ್ಮ ತನಕ ಒಂದು ಕಾರ್ಯಕ್ರಮ ಮಾಡಬೇಕಿತ್ತು ಅಂದ್ರೆ ಅದ್ರ ಹಿಂದಿನ ಪರಿಶ್ರಮ ಏನಿರುತ್ತೆ ಅಂತೇಳಿ ಎಲ್ಲರೂ ತಿಳಿದೋರು ಇದ್ದೇವೆ. ಅದು ಯಾವುದೇ ಕಾರ್ಯಕ್ರಮ ಇರಲಿ, ಸಣ್ಣದ ಕಾರ್ಯಕ್ರಮ ಇರಲಿ, ದೊಡ್ಡ ಕಾರ್ಯಕ್ರಮ ಇರಲಿ, ಆ ಒಂದು ಕಾರ್ಯಕ್ರಮ ಯಶಸ್ವಿಗೆ ಎಷ್ಟು ಪರಿಶ್ರಮ ಹಾಕ್ಬೇಕಾಯ್ತದೆ ಅಂತೇಳಿ ಎಲ್ಲರೂ ಇಲ್ಲಿ ಕುಂತವರಿಗೆ ಎಷ್ಟರ ಎಷ್ಟು ಅನುಭವ ಇದ್ದರೆ ಇಲ್ಲಿ ಕುಂತಿದ್ದೆವು. ಹಾಗಾಗಿ ನೀವು ಸಲಹೆ ತಗೋತೀವಿ, ಸಲಹೆ ತಗೋತೀವಿ, ಎಷ್ಟು ಸಲಹೆ ತಗೊಂಡ್ರು ಏನು ಮಾಡಿದ್ರೇನು, ಎಲ್ಲ ಕಾರ್ಯಕ್ರಮ ಮಾಡದೆ ಯಾರು ಯಾರು ಕಾರ್ಯಕ್ರಮ ಇರ್ತದ ಅವನ ಹಿಂದೆ ಎಷ್ಟು ಕಷ್ಟ ಇರ್ತದೆ ಅಂತೇಳಿ ಇಲ್ಲಿ ಪ್ರತಿಯೊಬ್ಬ ಕುಂತೊಂದಿಗೆ ಗೊತ್ತದ. ಯಾಕಂದ್ರೆ ಎಲ್ಲರೂ ಕಾರ್ಯಕ್ರಮ ಮಾಡೋರು ಇದ್ದೇವು. ಆ ಕಾರ್ಯಕ್ರಮ ಅದ್ರ ಮಧ್ಯದಾಗನು ಬಿದ್ರಿ ಕಾರ್ಯ ಸಂಸ್ಥೆ ಕಟ್ಟಿ ಇದು ಐದನೇ ಯಶಸ್ವಿ ಕಾರ್ಯಕ್ರಮ, ಐದು ಕಾರ್ಯಕ್ರಮದ ನಾವು ನಿಮ್ಮ ಜೊತೆ ಇರ್ತೀವಿ, ಈಗಲೂ ಇರ್ತೀವಿ. ನೀವು ಬೆಂಗಳೂರು ಅನ್ರಿ, ದಿಲ್ಲಿ ಅನ್ರಿ, ಮತ್ತು ಎಲ್ಲಿಗೂ ಅನ್ರಿ, ನಾ ಅದಕ್ಕೆ ಪ್ರಾರಂಭದಾಗ ಒಂದು ಪದ ಬಳಸ್ದೆ, ಬಿದ್ರಿ ಫ್ಯಾಮಿಲಿ ಮೆಂಬರ್ ಅಂಥೇಳಿ. ನೋ ಲೀಡರ್ ನೋ ಆರ್ಗನೈಸರ್. ಹಾಗಾಗಿ ಇಲ್ಲಿ ಕುಂತಂಥ ಎಲ್ಲ ಬಿದ್ರಿ ಪರಿವಾರಕ್ಕೆ ಸಂಪೂರ್ಣವಾದಂಥ ಎಲ್ಲರೇ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಯಾರಿ ಅಂತ ಮಾತು.
ಅವರು ಎಲ್ಲ ತಾಯಂದಿರೆಲ್ಲ ವಿಸ್ತಾರವಾಗಿ ಹೇಳಿದ್ದಾರೆ. ಈ ಸಂಗೀತಕ್ಕೆ ನಮಗ ಬಹಳ ಅಜಗಜಾಂತರ ವ್ಯತ್ಯಾಸ ಅದ. ನಮಗ ಅದು ಅದು ಅಲ್ಲಿದ್ದರೆ ನಾವು ಇಲ್ಲಿದ್ದು. ಆದ್ರೂ ಕೂಡ ಇವತ್ತು ಅಪ್ಪರಾವ್ ಸೌದಿಯವರು ಪ್ರತಿಯೊಂದು ಕಾರ್ಯಕ್ರಮ ಇರಲಿ, ವೈಯಕ್ತಿಕ ಕಾರ್ಯಕ್ರಮ ಇರಲಿ, ಸಾಮಾಜಿಕ ಕಾರ್ಯಕ್ರಮ ಇರಲಿ, ರಾಜಕೀಯ ಕಾರ್ಯಕ್ರಮ ಇರಲಿ, ನಮ್ಮ ಬೆನ್ನ ಹಿಂದ್ಗಡೆ ನಿಂತ್ಕೊಂಡು ಬೆನ್ನೆಲುಬಾಗಿ ಪ್ರತಿಯೊಂದು ಹಂತದಲ್ಲಿ ನಮಗೆ ಬೆಂಬಲಿಸ್ತಾ ಬಂದಿದ್ದಾರೆ. ಹೀಗಾಗಿ ಇವತ್ತ ಅವರು ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ಬಿದ್ರಿ ಉತ್ಸವ ಕಾರ್ಯಕ್ರಮ ಮಾಡುವಾಗ ನಾವು ಅವ್ರ ಬೆನ್ನಿಗೆ ನಿಂತು ಕೆಲಸ ಮಾಡುವಂಥ ಅನಿವಾರ್ಯತೆ ಇದೆ. ಅದು ಅಲ್ಲದೇನೆ ಇವತ್ತ ಪ್ರತಿಯೊಂದು ಹಂತದಲ್ಲಿ ನಮಗೆ ಮಾರ್ಗದರ್ಶನ ಮಾಡಿ ಯಾವ ರೀತಿ ಕೆಲಸ ಮಾಡ್ಬೇಕಂತೇಳಿ ಹಂತ ಹಂತದಲ್ಲಿ ನಮಗೆ ಮಾರ್ಗದರ್ಶನ ಮಾಡ್ತಾ ಇರ್ತಾರೆ.
ಅವ್ರು ಇವತ್ತ ಬಿದಿರಿ ಉತ್ಸವ ಅಂತ ಒಳ್ಳೆ ರೀತಿ ಕಾರ್ಯಕ್ರಮ ಇವತ್ತ ಇದು 14, 15ರಂದು ಮುಂಚೆ ಅದೇ ಡಿಸೆಂಬರ್ 14, 15ರಂದು ರಂಗಮಂದಿರದಲ್ಲಿ ಇವತ್ತ ಈ ಕಾರ್ಯಕ್ರಮ ನಡೆಯಲಿದೆ. ಮುಂಚೆ ಇದು ಬೇರೆ ಒಂದು ಡೇಟನ್ನು ಕೊಡಲಾಗಿತ್ತು, ಆದ್ರೆ ಕೆಲವು ಕಾರಣಾಂತರಗಳಿಂದ ಇವತ್ತು 14, 15 ಡಿಸೆಂಬರ್ ಮಾಡಲಾಗಿದೆ. ಹೀಗಾಗಿ ಇವತ್ತು ಭಾಳಷ್ಟು ದಿನಗಳಿಂದ ಸುಮಾರು 2-3 ತಿಂಗಳಿಂದ ಅಪ್ಪರಾವ್ ಸೌದಿಯವರ ಕಾರ್ಯಕ್ರಮ ತಯಾರಿ ಮಾಡ್ಕೊತಾ ಇದ್ದಾರೆ. ಹಲವಾರು ಸಲ ನಾನು ಅವ್ರ ಜೊತೆ ಮಾತಾಡಿದಾಗ ಈ ಕಾರ್ಯಕ್ರಮಕ್ಕೆ ಮೆರುಗು ತರಲು ರಿಷಬ್ ಶೆಟ್ಟಿಯನ್ನ ಕರೆಸ್ಬೇಕಂತ ಅವ್ರು ತೀರ್ಮಾನ ಮಾಡಿದ್ರು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.